ಚಾಲಕನ ನಿಯಂತ್ರಣ ತಪ್ಪಿ ಕಲ್ಯಾಣ ಕರ್ನಾಟಕ ಬಸ್ ಪಲ್ಟಿ ಹೊಡೆದಿದೆ. ಈ ಒಂದು ಘಟನೆಯಲ್ಲಿ 20ಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಂಭೀರ ಗಾಯ. ರಾಯಚೂರು ಜಿಲ್ಲೆ ದೇವದುರ್ಗದ ಅಂಚೆಸುಗೂರು ಬಳಿ ಘಟನೆ. ಅಂಚೆಸುಗೂರಿನ ಕೆನಾಲ್ ಸೇತುವೆ ದಾಟುವ ವೇಳೆ ಬಸ್ ಪಲ್ಟಿ ಹೊಡೆದಿದೆ. ಅಂಜುಳ ಗ್ರಾಮದಿಂದ ದೇವದುರ್ಗಕ್ಕೆ ವಾಪಸ್ಸಾಗುವಾಗ ಈ ಒಂದು ದುರ್ಘಟನೆ ಸಂಭವಿಸಿದೆ. ಜಮೀನಿನಲ್ಲಿ ಕೆಲಸ ಮಾಡುವ ರೈತರಿಂದ ಪ್ರಯಾಣಿಕರ ರಕ್ಷಣಾ ಕಾರ್ಯ ನಡೆದಿದೆ. ಸಲಾಕೆಗಳಿಂದ ಬಸ್ನ ಗಾಜು ಹೊಡೆದು ಪ್ರಯಾಣಿಕರನ್ನ ರಕ್ಷಣೆ ಮಾಡಿದ್ದಾರೆ. ದೇವದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಘಟನೆಯಲ್ಲಿ ಚಾಲಕನ ಸ್ಥಿತಿ ಗಂಭೀರವಾಗಿದೆ. ರಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ರಾಯಚೂರು ಜಿಲ್ಲೆ ದೇವದುರ್ಗದ ಅಂಚೆಸುಗೂರು ಈ ಒಂದು ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಬಸ್ ಪಲ್ಟಿ ಹೊಡೆದಿದೆ. ಈ ಒಂದು ಘಟನೆಯಲ್ಲಿ 20ಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಂಭೀರವಾದಂತಹ ಗಾಯಗಳಾಗಿದ್ದಾವೆ. ಈ ಒಂದು ಬಸ್ ಅಂಚೆಸುಗೂರಿನ ಕೆನಾಲ್ ಸೇತುವೆ ದಾಟುವ ವೇಳೆ ಈ ಒಂದು ಬಸ್ ಪಲ್ಟಿ ಹೊಡೆದಿದೆ. ಜಮೀನಿನ ಅಂಗಳಕ್ಕೆ ಬಿದ್ದಿದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಸಲಾಕೆಗಳಿಂದ ಬಸ್ನ ಗಾಜನ್ನು ಹೊಡೆದು ಜಮೀನಿನಲ್ಲಿ ಕೆಲಸ ಮಾಡೋ ರೈತರಿಂದ ಪ್ರಯಾಣಿಕರನ್ನ ರಕ್ಷಣೆ ಮಾಡಲಾಗಿದೆ. ಆ ಒಂದು ರೈತರ ಕಾರ್ಯಕ್ಕೆ ನಿಜಕ್ಕೂ ಶ್ಲಾಘನೆ ವ್ಯಕ್ತಪಡಿಸಲೇಬೇಕು. ಘಟನೆಯಲ್ಲಿ ಚಾಲಕನ ಸ್ಥಿತಿ ತೀವ್ರ ಗಂಭೀರ ಆಗಿದೆ ಅಂತ ತಿಳಿದು ಬಂದಿದೆ. ಗಾಯಾಳುಗಳನ್ನು ರಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಆಸ್ಪತ್ರೆಗೆ ರವಾನೆ ಮಾಡೋದಕ್ಕೆ ಆಂಬ್ಯುಲೆನ್ಸ್ ತಡವಾಗಿ ಬಂದಿದ್ದರಿಂದ ಟಮ್ ಟಮ್ ಹಾಗೂ ಬೈಕ್ಗಳಲ್ಲಿ ಗಾಯಾಳುಗಳನ್ನು ಆಸ್ಪತ್ರೆಗೆ ರವಾನಿಸಿದ್ದಾರೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ. ದೇವದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿದೆ.
ಏನು ಹೆಂಗೆ ಆಕ್ಸಿಡೆಂಟ್ ಹೆಂಗಾಯ್ತು?
ಅದು ಹೆಂಗಾಗ್ಯದ ಅಂದ್ರೆ ನಾವು ಆಮೇಲೆ ಬಂದ್ವಿ.
ಹಾಂ,
ಬರೋದ್ರಾಗ ಎಲ್ಲರನ್ನ ತೆಗೆದಿದ್ರು.
ಹಾಂ, ಆದದ್ದೆಲ್ಲಿ?
ಆದದ್ದು ಅಲ್ಲಿ ಅಂಚೆಸೂಗೂರು ಕ್ರಾಸ್ ಮೇನ್ ಕ್ಯಾನಲ್ ತೆಳಗ ರೀ, ಮೇನ್ ಕ್ಯಾನಲ್ ತೆಳಗ ಡೌನಿ.
ಕ್ರಾಸು ನಮ್ಮ ಅಂಜೋಳ ಅಂಚೆ ಮೇನ್
ಮೇನ್ ಕೆಳಗೆ ಡೌನಿಗೆ ಆ ಕಡೆಯಿಂದ ಬರ್ತೈತೆ ಬಸ್.
ಡೌನಿಗೆ
ಆ ಕಡೆಲಿಂದ ಬರೋ ಕಾಲಕ್ಕೆ ಬಸ್ಸು ಅಕ್ಸಲ್ ಕಟ್ಟಾಗ್ಯದ ಅಂತೇಳಿ ಹೇಳ್ತಾನೆ ಡ್ರೈವರ್.
ಹಾಂ, ಆಕ್ಸಲ್ ಕಟ್ಟಾಗ್ಯದ.
ಹೆಂಗಾಯ್ತು? ಹಾಂ, ಎಲ್ಲರಿಗೂ ಭಾಳ ಮಂದಿ ಗಾಯ ಆಗ್ಯದ.
ಯಾರ್ಯಾರಿಗೆ ಅನಾಹುತ ಆಗ್ಯಾವ?
ಭಾಳ ಮಂದಿಗೆ ಆಗ್ಯದ ಸಾಲಿ ಅಂಜೋಳ ಅಂಚೆ
ಯಾವ ಊರವ್ರಿಗೆ?
ಅಂಜಳದವ್ರಿಗೆ, ಅಂಚಿಸೂರವ್ರಿಗೆ.
ಸೊಗರು.
ಅಂಜಳದವ್ರು ಎಷ್ಟು ಜನ?
ಅಂಚೆ
ಅಂಜಳದವರು ಮಿನಿಮಮ್ ಒಂದು 20 ಮಂದಿ ಇರ್ಬೋದು ರೀ. ಒಂದು 30 ಮಂದಿ 40 ಮಂದಿ ಆರ್ರಿ.
ಹೆಚ್ಚಿನ ಸೀರಿಯಸ್ ಯಾರು?
ಹೆಚ್ಚಿನ ಸೀರಿಯಸ್ ಕಂಡಕ್ಟ್ರಿಗೆ ಜಾಸ್ತಿ, ಶಿವರಾಜ್ ಅಂತ ಹೇಳಿ.
ಹೆಸರು?
ಅಂಜೋಳ
ಶಿವರಾಜಿಗೆ ಮತ್ತು ಕಂಡಕ್ಟ್ರಿಗೆ.
ತಾತ ಸಿದ್ದರಾಮಯ್ಯ ತಾತನ ಹೆಸರು ಏನಂದ್ ತಾತ, ತಾತ ಒಬ್ಬ ತಾತ.
ತಾತ.
ಹಾಂ ಹಾಂ
ಮಕ್ಕಳಿಗೆ ಎಲ್ಲರಿಗೆ,
ಹಾಂ,
ಮಕ್ಕಳಿಗೆ ಎಲ್ಲರಿಗೆ ನಾರ್ಮಲ್ ಗಾಯ ಭಾಳ ಆಗ್ಯಾವ.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್ ಸ್ಕೂಲ್ ಮಕ್ಕಳಿಗೆ.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್. ಹಾಂ ಹಾಂ, ಅಂದ್ರೆ ಪ್ರತಿ ದಿವಸ ಬರ್ತದೆ ಬಸ್.
ಬರ್ತದೆ.
ಹಾಂ ಹಾಂ ಹಾಂ.
ಸರ್, ನಮ್ಮ ಕ್ರಾಸ್ ಹತ್ರ ಸರ್, ಅಂಜೋರ್ ಕ್ರಾಸ್ ಹತ್ರ ಆಗಿದೆ.
ಅಂಜಲ್ ಕ್ರಾಸ್ ಹತ್ರ ಹೆಂಗೆ ಡೌನಲ್ಲಿ ಅದ ಅಲ್ಲಿ ಏನು?
ಡೌನಲ್ಲಿ ಇದೆ. ಡೌನ್ ಬರ್ತಾ ಅಲ್ಲಿ ಜಂಪ್ ರೋಡ್ ಖರಾಬ್ ಆಗಿದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ,
ಪೂರಾ ಖರಾಬ್ ಆದ ಕಾರಣಕ್ಕಾಗಿ ಬಸ್ ಪಾಟ ಕಟ್ಟಾಗಿ ಪಲ್ಟಾಗಿದೆ ಅಂತ ಅವ್ರು ಹೇಳ್ತಾರೆ.
ಪಾಠ ಕಟ್ಟಾಗ್ಯದ.
ಪಾಟ ಮುಂದಿನ ಪಾಟ ಕಟ್ಟಾಗಿ ಪಲ್ಟಾಗಿದೆ ಅಂತ ಹೇಳ್ತಾರೆ.
ಹಾಂ
ಆ ಕಾರಣಕ್ಕಾಗಿ ಮಕ್ಕಳುಗಳಿಗೆ ಹಿರಿಯರಿಗೆಲ್ಲರಿಗೆ ಕೈ ಕಾಲುಗಳು ಮುರಿದವೆ.
ಹಾಂ ಹಾಂ ಹಾಂ.
ಆ ವಿಚಾರದಲ್ಲಿ ನಾವು ಅಗದಿ ಸೀರಿಯಸ್ ಆಗಿ ನಮ್ಮ ಅಂಚೆ ಸುಗುರು ಅಂಜಾಳ್ ಸರ್, ಶಂಕರ ಬಂಡಿ ಮಕ್ಕಳು ಒಂದು 15ರಿಂದ 16 ಜನಕ್ಕೆ ಏಟಾಗ್ಯಾವ ಸರ್.
ಯಾವ ಯಾವ ಊರಿಗೆ ಆಗ್ಯಾವ? ಎಷ್ಟು ಜನ ಆಗ್ಯಾರ? ಹಾಂ,
ಅದರಲ್ಲಿ 40 ಜನ ಇದ್ದಂಥ ಬಸ್ ಸ್ಟೂಡೆಂಟ್ಗಳು ಇದ್ದಾರೆ.
ಬಸ್ ಸೀರಿಯಸ್
ಸೀರಿಯಸ್ ಇರ್ತಕ್ಕಂಥವ್ರು 7-8 ಜನ ಇದ್ದಾರೆ ಸರ್.
7 ಜನ. ಯಾವ ಊರವರು ಸೀರಿಯಸ್?
ಸರ್, ಅಂಜಾಳ್ ಅಂಚೆ ಸುಗುರದವ್ರು ಇದ್ದಾರೆ.
ಸೀರಿಯಸ್ ಹೆಸರು ಗುರುತಾ?
ಹೆಸರು ಒಂದು ಶಿವರಾಜ್ ಅಂತೇಳಿ, ಶಿವರಾಜ ಬಸವಣ್ಣ ಅಂತೇಳಿ ಒಂದು, ಆಮೇಲೆ ಮಹದೇವ ಸ್ವಾಮಿ ಒಂದು, ಆಮೇಲೆ ಅಮರಪ್ಪ ಅಂತೇಳಿ ಶಂಕರ ಬಂಡಿ ಯಜಮಾನರು,
ಹಾಂ ಹಾಂ ಹಾಂ, ಹಾಂ ಹಾಂ
ಹೇಳೀನಿ ಹೇಳೀನಿ. ಮತ್ತೆ ಬೀರಪ್ಪ ಮಾಮನ ಹೆಂಡ್ತಿ ಒಬ್ಬಾಕಿ,
ಹಾಂ ಹಾಂ ಹಾಂ. ಆಯಮ್ಮನ ಹೆಸರು?
ಬಸಮ್ಮ ಬೀರಪ್ಪ ಅಂತೇಳಿ.
ಹಾಂ ಹಾಂ.
ಆಮೇಲೆ ಅಗಸರು ಭೀಮರಾಯ ಭೀಮಪ್ಪ ಒಂದು ಏಟಾಗಿದೆ. ಸುಮಾರು ಒಂದು ನಾಲ್ಕೈದು ಮಕ್ಕಳಿಗೆ ಕೈಗಳು ಫ್ರಾಕ್ಚರ್ ಆಗ್ಯಾವ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.